ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಮಹಾದೇವ ಸ್ವಾಮಿ. ವಿಡಿಯೋ ನೋಡುವವರು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಕಮೆಂಟ್ ಬಾಕ್ಸಲ್ಲಿ ಮೊಬೈಲ್ ಶೇಕ್ ಆಗುತ್ತೆ, ಸ್ಟಿಕ್ಕಲ್ಲಿ ಮಾಡಿಬಿಡಿ ಅಂತ ಹೇಳಿದ್ರಿ. ಅದಕ್ಕೆ ನಾನು ಇವಾಗ ಒಂದು ಏನು ಗಿಂಬಲ್ ಅಂತ ನನ್ನ ಮಗ ತರಿಸ್ಕೊಟ್ಟಿದ್ದಾನೆ, ಅದನ್ನು ಓಪನ್ ಮಾಡ್ತೀನಿ ನೋಡಿ. ಇವತ್ತು ಬಂತು, ನನಗೆ ಗೊತ್ತಾಗಲ್ಲ ಇದು, ನನ್ನ ಮಗನೇ ಹೇಳ್ಕೊಡ್ತಾನೆ ಎಲ್ಲ, ಯಾವ ಥರ ಸೆಟ್ಟಿಂಗ್ ಮಾಡೋದು, ಯಾವ ಥರ ಆನ್ ಮಾಡೋದು, ಈ ಥರ ಡ್ಯಾಡಿ ಮಾಡಿ ಡ್ಯಾಡಿ ಅಂತ ಹೇಳ್ಕೊಡ್ತಾರೆ. ನನಗಂತ ಏನೂ ಗೊತ್ತಾಗಲ್ಲ. ಇವಾಗ ಓಪನ್ ಮಾಡ್ತೀವಿ ನೋಡಿ ಸ್ನೇಹಿತರೆ. ಅಮೆಜಾನ್ದಿದು ನೋಡಿ ಸ್ನೇಹಿತರೆ, ಅಮೆಜಾನ್ನಲ್ಲಿ ಬುಕ್ ಮಾಡಿದ್ದಾನೆ ನನ್ನ ಮಗ ಮಾಡಿದ್ದು. ಇನ್ನು ಎಂಟು ಸಾವಿರದ ಹತ್ತು ರೂಪಾಯಿನಂತೆ ಇದು. ಶೇಕ್ ಆಗಲ್ಲ ಇದು ಹಾಕಿದ್ರೆ ಅಂತ ಹೇಳಿದ್ರು ನಮ್ಮ ಪೃಥ್ವಿ, ಅದಕ್ಕೆ ತೊಗೊಂಡಿದ್ದೀನಿ ನೋಡಿ ಸ್ನೇಹಿತರೆ. ಕಟ್ ಮಾಡ್ತಾಯಿದ್ದೀನಿ, ಇವಾಗ ಓಪನ್ ಮಾಡ್ತಾಯಿದ್ದೀನಿ. ಏನೈತೆ ಅಷ್ಟು ಗಿಂಬಲ್ ಅಂತೆ, ನನಗಂತ ಗೊತ್ತಾಗಲ್ಲ, ಎಲ್ಲ ನನ್ನ ಮಗನಿಗೆ ಗೊತ್ತು. ಮೊಬೈಲ್ ಶೇಕ್ ಆಗಲ್ಲ ಡ್ಯಾಡಿ ಅಂತ ಹೇಳ್ತಾಯಿದ್ದ, ಅದಕ್ಕೆ ಇದು ಬುಕ್ ಮಾಡಿ ತಗೊಂಡಿದ್ದಾನೆ ನೋಡಿ ಸ್ನೇಹಿತರೆ. ಇದು ಅಮೆಜಾನ್ನಲ್ಲಿ ಬುಕ್ ಮಾಡಿರೋದಂತೆ. ಏನೋ ನೋಡಿ ಸ್ನೇಹಿತರೆ, ಹಿಂಗಿದೆ. ಇದೇನೋ ಬಿಲ್ ಬೇರೆ ಕೊಟ್ಟರು ನೋಡಿ ಸ್ನೇಹಿತರೆ, ಇದು ಅಮೆಜಾನ್ದು. ನೋಡಿ ಸ್ನೇಹಿತರೆ, ಓಪನ್ ಮಾಡ್ತಾಯಿದ್ದೀನಿ. ನಮ್ಮ ವಿಡಿಯೋನ ನೋಡಿ ಸ್ನೇಹಿತರೆ. ನಿಮ್ಮ ಸಹಕಾರ ನಮ್ಮ ಚಾನಲ್ ಮೇಲೆ ಇರಲಿ ಸ್ನೇಹಿತರೆ. ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮ ಚಾನಲ್ ಮೇಲೆ ಇರಲಿ. ನಿಮ್ಮಿಂದ ನಾವು ಸ್ನೇಹಿತರೆ. ನನಗೆ ಈ ಥರ ಬರ್ತಾಯಿದೆ ನೋಡಿ. ನೋಡಿ ಸ್ನೇಹಿತರೆ, ಬಾಕ್ಸು ಭಾಳ ಚೆನ್ನಾಗಿದೆ ಸ್ನೇಹಿತರೆ. ಸ್ಮೂತ್ ಡಬಲ್ ಅಂತ ಏನೋ ಹಾಕಿದ್ದಾರೆ ನೋಡಿ ಸ್ನೇಹಿತರೆ. ಬಾಕ್ಸು ಓ ಸೂಪರಾಗಿದೆ ಸ್ನೇಹಿತರೆ. ಓ ಇದೆ ನೋಡಿ, ಇದು ನೋಡಿ ಏನೋ ಕೊಟ್ಟಿದ್ದಾರೆ, ಬ್ಯಾಗು ಪೌಚು ಇದೇನೋ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಇಲ್ಲೊಂದೇನೋ ಕೊಟ್ಟಿದ್ದಾರೆ. ಏನಿದು ಸ್ಟ್ಯಾಂಡು, ಇಲ್ಲಿ ಥ್ರೆಡ್ ಹಾಕಿ ಇದು ಮಾಡೋಕ್ಕೆ ಸ್ನೇಹಿತರೆ, ಈ ಥರ ಫಿಕ್ಸ್ ಮಾಡೋದು. ನೋಡಿ ಸ್ನೇಹಿತರೆ, ಫಿಕ್ಸ್ ಇದು. ಇದು ಓಪನಿಂಗೆ ನೋಡಿ ಸ್ನೇಹಿತರೆ, ಈ ಥರ. ಇದು ನಮಗೆ ಗೊತ್ತಾಗಲ್ಲ, ಅವನೇ ಮಾಡ್ತಾನೆ. ಹೆಂಗಪ್ಪ ಓಪನ್ ಮಾಡೋದು, ನೀನು ನೋಡ್ಕಪ್ಪ ಇವಾಗ. ನೋಡಿ ಸ್ನೇಹಿತರೆ, ಇದೊಂದು ಕಾರ್ಡ್ ಕೊಟ್ಟಿದ್ದಾರೆ. ಮತ್ತೆಲ್ಲೋ ಏನೋ ಇದೆ. ಓ, ಇಲ್ಲಿ ವೈರ್ ಇದೆ ನೋಡಿ, ಚಾರ್ಜ್ ಹಂಗಿರ್ಬೇಕು ಸ್ನೇಹಿತರೆ. ಇದು ವೈರು ಚೆನ್ನಾಗೈತೆ. ನೋಡಿ ಸ್ನೇಹಿತರೆ, ನನ್ನ ಮಗ ತಗೊಟ್ಟಿರೋದು ಇದೇನೋ ಗಿಂಬಲ್ಲು ಇದು. ನೋಡಿ, ಆಪ್ಷನ್ ಈ ಥರ ಆಗುತ್ತೆ, ಕ್ರಾಸಿಂಗು ಮತ್ತು ಈ ಥರ ಪ್ರೆಸ್ಸಿಂಗ್ ಇದೆ, ಹೇಳ್ಕೊಟ್ಟಿದ್ದಾನೆ. ಈ ಥರ ಎಲ್ಲ ಆಗುತ್ತೆ ನೋಡಿ. ಮತ್ತು ಜೂಮ್ ಆಗುತ್ತೆ ನೋಡಿ ಸ್ನೇಹಿತರೆ ಇದು. ಹಾಂ ನೋಡಿ, ಇದು ಈ ಥರ ಈ ಥರ ಎಲ್ಲ ಆಗುತ್ತೆ. ಕೈ ಮಾತ್ರ ಸ್ಟ್ರೈಟ್ ಇಟ್ಕೊಳ್ಳಿ ಡ್ಯಾಡಿ ಅಂತ ಹೇಳಿದ್ದಾನೆ, ಕ್ರಾಸ್ ಮಾಡಿಬಿಡಿ ಅಂತ. ಇದೊಂದು ಸ್ಟ್ರೈಟ್ ಆಯಿತು ಸ್ನೇಹಿತರೆ. ಇವಾಗ ಎರಡು ಸಲ ಬಟನ್ ಪ್ರೆಸ್ ಮಾಡಬೇಕು ಇದನ್ನು, ಈ ರೆಡ್ ಬಟನು. ಮತ್ತು ಎರಡು ಸಲ ಮುಕ್ಕಿದ್ರೆ ಸ್ಟ್ರೈಟ್ ಹಿಂಗೆ ಅಡ್ಡಾಗುತ್ತೆ ನೋಡಿ ಸ್ನೇಹಿತರೆ. ಇದು ಮೂರು ಸಲ ಪ್ರೆಸ್ ಮಾಡಿದ್ರೆ ಸೆಲ್ಫಿ ಬಂತು ನೋಡಿ ಸ್ನೇಹಿತರೆ, ಸೆಲ್ಫಿ ಬಂತು ಮೂರು ಸಲ ಬಟನ್ ಪ್ರೆಸ್ ಮಾಡಿದ್ರೆ. ನೋಡಿ ಸ್ನೇಹಿತರೆ, ಇದು ಕಡ್ಡಿ ಎಂಟು ಇಂಚ್ ಇದೆ ಅಂತ, ಇದು ಸ್ಟ್ರೈಟ್ ಇದೆ ನೋಡಿ, ಹಿಂಗೆ ಬರುತ್ತೆ. ಮತ್ತು ಇದು ಕ್ರಾಸು ಮಾಡ್ಕೋಬೋದು ಹಿಂಗೆ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದನ್ನು ವಿಡಿಯೋ ಮಾಡ್ತಾಯಿದ್ದೀನಿ.
ಸ್ನೇಹಿತರೆ, ನಮ್ಮ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಮತ್ತು ನಿಮ್ಮ ಕುಟುಂಬದವರಿಗೆ ದೇವರು ಆಯುಷು ಮತ್ತು ಆರೋಗ್ಯ ಕೊಟ್ಟು ಕಾಪಾಡಲಿ. ನಿಮ್ಮೆಲ್ಲರ ಸಹಕಾರ ಮತ್ತು ಪ್ರೀತಿ ಇರಲಿ ಸ್ನೇಹಿತರೆ. ಸ್ನೇಹಿತರೆ, ಇಷ್ಟಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮೂಲಕ ತಿಳಿಸಿ. ಲೈಕ್ ಮಾಡುವುದನ್ನು ಮರೆಯಬೇಡಿ ಸ್ನೇಹಿತರೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching.